24th ಇದೇ ಫಸ್ಟ್ ಮೂವಿ ನಮ್ದು.
First and last. ಇವಾಗ ಜನನೂ ಇಲ್ಲ, ಬಸ್ಸು ಇಲ್ಲ ನಮ್ಮ ಬಸ್ ಸ್ಟ್ಯಾಂಡಲ್ಲಿ. ಸಂಡೇಸ್ ನೋಡಿ ಜರ್ಮನಿಯಲ್ಲಿ ಎಲ್ಲ ಖಾಲಿ ಖಾಲಿ ಹೊಡಿಯುತ್ತೆ. ಇವ್ಳಿಗೆ ಗೊತ್ತಾಗೋಗಿದೆ ಖಂಡಿತ ಮೂವಿ ಅರ್ಥ ಆಗಲ್ಲ ಅಂತ.
ಹೌದು. ಸೊ ಬಿಡು ಅಂತ ಸುಮ್ಮನೆ ಬಿಟ್ಟೆ. ಅಷ್ಟರಲ್ಲೆಲ್ಲ ಸ್ಟೋರಿ ಮಿಸ್ ಆಗೋಯ್ತು.
ಒಂಥರ ಇನ್ಕಂಪ್ಲೀಟ್ ಬಟ್ ಕಂಪ್ಲೀಟ್. ಸಿನಿಮಾದಲ್ಲಿ ಏನೂ ಇಲ್ಲ, ಆದರೆ ಎಲ್ಲ ಇದೆ. Hey guys, good morning and welcome to another vlog. ಇವತ್ತು ಭಾನುವಾರ. ನಾನು ರಶ್ಮಿ ಬೆಳಿಗ್ಗೆನೇ ಎದ್ದು ಎಲ್ಲೋ ಹೋಗ್ತಾ ಇದ್ದೀವಿ. ಆದರೆ ಯಾವತ್ತು ಹೋಗಿರೋದ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ಎಲ್ಲಿಗೆ ಅಂದರೆ ಮೂವಿ ಥಿಯೇಟರ್ಗೆ. ಉಪೇಂದ್ರ ಅವ್ರದ್ದು UI cinema release ಆಗಿದೆ ಜರ್ಮನಿಯಲ್ಲಿ. ಇಲ್ಲೇ ಸ್ಟುಟ್ಗಾರ್ಟಲ್ಲಿ ಒಂದು ಥಿಯೇಟ್ರ್ ಇದೆ, ಅಲ್ಲಿಗೆ ಮಾರ್ನಿಂಗ್ ಶೋಗೆ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಡೇ ಫಸ್ಟ್ ಶೋ ಜರ್ಮನಿದು. ಆದರೆ ನಿದ್ರಾದೇವಿ ಕಣ್ಣಲ್ಲಿ ತಾಂಡವ ಆಡ್ತಾ ಇದ್ದಾಳೆ. ನನಗಂತೂ ಎದ್ದೇಳಕ್ಕೆ ಆಗಿಲ್ಲ ಇವತ್ತು.
ಹೌದು.
ಸೊ ನಾವು 9 ಗಂಟೆಗೆ ಹೊರಡ್ತಾ ಇದ್ದೀವಿ, ಆದರೆ ಶೋ ಇರೋದು ನಮಗೆ 11 ಗಂಟೆಗೆ. ಸೊ ಥಿಯೇಟ್ರು ನಮ್ಮ ಮನೆಗೆ ಎಷ್ಟು ಹತ್ತಿರದಲ್ಲಿದೆ ಅಂತ ಲೆಕ್ಕ ಹಾಕಿ. ಹೆಚ್ಚು ಕಮ್ಮಿ 2 ಅವರ್ಸ್ ಬೇಕು. ಒಂದು 2 ಟ್ರೈನು ಒಂದು ಬಸ್ ಹಿಡ್ಕೊಂಡು ಹೋಗಬೇಕು. ಸೊ ಇವತ್ತು ಒಂದು ಮಿಸ್ ಆದ್ರೂ ಕೆಲಸ ಕೊಡೋ ಚಾನ್ಸಸ್ ಜಾಸ್ತಿ ಇದೆ.
ನಾವು ಜರ್ಮನಿಗೆ ಬಂದ್ಮೇಲೆ ನೋಡ್ತಿರೋ ಫಸ್ಟ್ ಮೂವಿ ಇದು. ಅದರಲ್ಲೂ ಉಪ್ಪಿ ಸರ್ ಮೂವಿ ನೋಡ್ತಿದೀವಿ ಅಂತ ತುಂಬ ಖುಷಿ ಆಗ್ತಾ ಇದೆ. ಇವನು ಪುಷ್ಪ 2 ಹೋಗೋಣ ಅಂತಿದ್ದ ಲಾಸ್ಟ್ ಮಂತ್ ಅನ್ಸುತ್ತಲ್ವಾ ಅದು?
ಹೌದು,
ಆದರೆ ನಾನು ಪುಷ್ಪನೇ ನೋಡಿಲ್ಲ. ಆಮೇಲೆ ನಂಗೆ ಅರ್ಥನೂ ಆಗಲ್ಲ ತೆಲುಗು.
ನಾನು ಒಂದ್ಸರಿ ಟ್ರೈ ಮಾಡಿದೆ, ಕನ್ನಡ ವರ್ಷನ್ ಹಾಕ್ಬಿಟ್ಟು ನೋಡು ಚೆನ್ನಾಗಿದೆ, ನೀವು 1 ನೋಡ್ಕೊ, ಪುಷ್ಪ ನೋಡ್ಕೊ, 2 ಹೋಗೋಣ ಅಂತ. ಆದರೆ ಪುಷ್ಪನೇ ನೋಡಲಿಲ್ಲ ಅವಳು.
ಹೌದು.
ಸೊ ಉಪೇಂದ್ರ ಅವ್ರ ಮೂವಿನ ಇಲ್ಲಿ ನೋಡ್ತಾ ಇರೋದಂತೂ ಸಿಕ್ಕಾಪಟ್ಟೆ ಖುಷಿ, ಅದಕ್ಕೇ ಹೋಗ್ತಾ ಇದ್ದೀವಿ. ಹಾಂ
ನಾವು ಜರ್ಮನಿಲಿ ನೋಡ್ತಿರೋ ಫಸ್ಟ್ ಮೂವಿ ಇದೇನೆ.
ಹೌದು, ಫಸ್ಟ್ ಮೂವಿ ಇದೆ ನೆನೆ,
ಆ್ಯಂಡ್ 2024ದು ಇದೇ ಫಸ್ಟ್ ಮೂವಿ ನಮ್ಮದು.
first and last. So railway ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ಗೆ ಹೋಗಿ ಒಂದೆರಡು ಟ್ರೈನ್ ಚೇಂಜ್ ಮಾಡಿ ಥಿಯೇಟ್ರ್ ಹತ್ರ ಹೋಗೋಣ ಬನ್ನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಭಾನುವಾರದೊತ್ತು ಬರೀ ಬಸ್ಗಳಿರೋವು, ಜನ ಇರ್ತಿರ್ಲಿಲ್ಲ. ಇವಾಗ ಜನನೂ ಇಲ್ಲ, ಬಸ್ಸು ಇಲ್ಲ. ನಮ್ಮ ಬಸ್ ಸ್ಟ್ಯಾಂಡಲ್ಲಿ ನೋಡಿ ಒಂದು ಬಸ್ಸು ಇಲ್ಲ, ಅಲ್ಲಿ ಒಂದೇ ಒಂದು ನಿಂತಿದೆ.
ಹೌದು. ಕ್ರಿಸ್ಮಸ್ ಟೈಮ್ ಅಲ್ವಾ, ಸೊ ಡ್ರೈವರ್ಸ್ಗೂ ರಜಾ ಅನ್ಸುತ್ತೆ ಇವಾಗ.
ಅವ್ರಿಗೇನು ರಜಾ ಇಲ್ಲ, ಬಟ್ ಶಿಫ್ಟ್ಗಳೆಲ್ಲ ಕಡಿಮೆ ಮಾಡಿಬಿಟ್ಟಿರ್ತಾರೆ ಅನಿಸುತ್ತೆ.
ಹ್ಮ್
ನಾರ್ಮಲ್ ವರ್ಕಿಂಗ್ ಡೇಸಲ್ಲಿ ಎಷ್ಟು ಓಡಿಸ್ತಾ ಇರ್ತಾರೆ, ಅದರದ್ದೊಂದು 50% ಅಷ್ಟು ಬಂದ್ಬಿಟ್ಟಿರುತ್ತೆ.
ಹ್ಮ್
ಜನಗಳೇ ಓಡಾಡಲ್ಲ.
ಓಕೆ.
ಇದು ನೋಡಿ, ಕೆಲವು ಜಾಗಗಳಿಗೆ ಬರೀ ಒಂದೇ ಒಂದು ಬೋಗಿ ಹಾಕೊಂಡು ಹೊಡಿತಾನೆ, ತುಂಬ ಜನ ಓಡಾಡಲ್ಲ ಅದರಲ್ಲಿ ಅಂತ. ಅದರಲ್ಲೊಬ್ಬರು ಓಡಾಡ್ತಾರೆ.
ಹೌದು, ನಮ್ಮ ಆಫೀಸ್ಗೆ ಅದೇ ಹೋಗೋದು.
ಇವಾಗಷ್ಟೇ ಸ್ಟುಟ್ಗಾರ್ಟಿಗೆ ಬಂದ್ವಿ. ಈ ಟ್ರೈನ್ ಹೋದ ತಕ್ಷಣ ಇನ್ನೊಂದು ಟ್ರೈನ್ ಇದೇ ಪ್ಲ್ಯಾಟ್ಫಾರ್ಮಿಗೆ ಬರುತ್ತೆ, ಹತ್ಕೊಂಡು ಹೋಗ್ತಾ ಇರೋದು.
ಸಂಡೇಸ್ ನೋಡಿ ಜರ್ಮನಿಯಲ್ಲಿ ಎಲ್ಲ ಖಾಲಿ ಖಾಲಿ ಹೊಡಿಯುತ್ತೆ. ಇವಾಗಂತೂ ಕ್ರಿಸ್ಮಸ್ ಆದ್ರಿಂದ ಇನ್ನೇನು ಬಂತು, ಯಾರೂ ಇಲ್ಲ ರೋಡಲ್ಲಿ, ಒಂದು ನಾಯೂ ಇಲ್ಲ.
ನಾಯಿ ಇರೋದು ಇಲ್ಲ.
ವಿಂಟರ್ ಆದ್ರಿಂದ ಎಲ್ಲ ಕ್ಯಾರವನ್ಗಳು ಪ್ಯಾಕ್ ಮಾಡಿ ನಿಲ್ಸವ್ರೆ. ನಮಗೆ ಆ್ಯಪಲ್ಲಿ 2 ಟ್ರೈನ್ ತೊಗೊಂಡು ಒಂದು ಬಸ್ ತೊಗೋಬೇಕು ಅಂತ ತೋರಿಸ್ತಾ ಇತ್ತು. ಟ್ರೈನ್ಗೂ ಬಸ್ಗೂ ಹೆಚ್ಚು ಕಮ್ಮಿ ಒಂದು 20 ನಿಮಿಷ ಗ್ಯಾಪ್ ತೋರಿಸ್ತಾ ಇತ್ತು. ನಾವು ಅಂದ್ಕೊಂಡ್ವಿ 1.5 1.75 ಗಂಟೆ ಬೇಕಾಗುತ್ತೆ ಅಂತ. ಆದರೆ 2 ಟ್ರೈನ್ ಹಿಡ್ಕೊಂಡಾದ್ಮೇಲೆ ವಾಕಬಲ್ಲೇ ಇದೆ. ಸೊ ನಾವು ನಡ್ಕೊಂಡೇ ಬಂದ್ಬಿಟ್ವಿ ಥಿಯೇಟ್ರ್ ಹತ್ರ.
ಯಾ.
ಸೊ ನಮಗೆ ಇನ್ನೂ ಒಂದು ಕಾಲು ಗಂಟೆ 20 ನಿಮಿಷ ಇದೆ ಅವರು ಥಿಯೇಟ್ರ್ ಓಪನ್ ಮಾಡೋಕ್ಕೇನೆ. ಸೊ ಹಂಗೆ ಒಂದು ಬೀಟ್ ಹಾಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆದರೆ ಇವತ್ತು ಈ ವರ್ಷದ ಶಾರ್ಟೆಸ್ಟ್ ಡೇ ಅಂತೆ. ಸನ್ರೈಸ್ ಆಗಿರೋದು ಇವತ್ತು 8:15ಗೆ.
ಓ,
7:30 7:45 ಎದ್ಬಿಟ್ಟು ನೋಡಿದ್ರೆ ಇನ್ನೂ ಫುಲ್ ಕತ್ಲೆ. ಎದ್ದೇಳಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಬೇರೆ ಮೂವಿ ಆಗಿದ್ರೆ ಇವತ್ತು ಡೌಟಲ್ಲೇ ಇತ್ತು. ಉಪ್ಪಿ ಮೂವಿ ಆಗಿರೋದಕ್ಕೆ ಬಂದಿದ್ದೀವಿ.
ನಿದ್ರೆ ಬರ್ತಾ ಇದೆ.
ಹೌದು, ಆದರೆ ಈ ಮೂವಿ ನೋಡಿ ಬರ್ತಿರೋ ನಿದ್ರೆ ಎಲ್ಲ ಕಿತ್ಕ ಹೋಗ್ಬಿಡುತ್ತೆ ಅನ್ಸುತ್ತೆ.
ಹೌದು, that's the expectation.
ಹೌದು, ಉಪೇಂದ್ರ ಅವ್ರ ಮೂವಿ ಫಸ್ಟ್ ಆಫ್ ಆಲ್ ನೀವು ಹಿಂಗಿರುತ್ತೆ ಅಂತ ಅಂದ್ಕೊಂಡು ಹೋದ್ರೆ ಖಂಡಿತ ಹಂಗಿರಲ್ಲ ಅದು.
ಹೌದು,
ಅದಕ್ಕೆ ನಾನಿವತ್ತು ಏನೂ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಒಂದು ಕ್ಲಿಯರ್ ಮೈಂಡಲ್ಲಿ ಹೋಗ್ತಾ ಇದ್ದೀನಿ. ನಿನಗೇನು ಎಕ್ಸ್ಪೆಕ್ಟೇಷನ್ಸ್ ಇದೆ ಇವತ್ತು?
ನನಗೆ ನಾನು ಇದಕ್ಕೆ ಮುಂಚೆ ನೋಡಿರೋ ಉಪ್ಪಿ ಸರ್ ಮೂವೀಸ್ ಪ್ರಕಾರ ನಾನು ಕನ್ಫ್ಯೂಸ್ಡ್ ಆಗಿರೋಕೆ ರೆಡಿ ಆಗಿ ಹೋಗ್ತಾ ಇದ್ದೀನಿ. ನನಗೆ ಕನ್ಫ್ಯೂಷನ್ ಬೇಕು. ನನಗೆಲ್ಲ ಅರ್ಥ ಆದರೆ I will be disappointed. ನನಗೆ ಏನು ಅರ್ಥ ಆಗಬಾರ್ದು ಅನ್ನೋದೇ ನನ್ನ ಎಕ್ಸ್ಪೆಕ್ಟೇಷನ್.
ಇವಳು ಬುದ್ಧಿವಂತೆ ಗೈಸ್, ಇವಳು ಗೊತ್ತಾಗೋಗಿದೆ ಖಂಡಿತ ಮೂವಿ ಅರ್ಥ ಆಗಲ್ಲ ಅಂತ.
ಹೌದು.
ಈಗಲೇ ಒಪ್ಕೊಬಿಟ್ರೆ ಆಮೇಲೆ ಬಂದು ರಿವ್ಯೂ ಕೊಡೋದು ತಪ್ಪುತ್ತಲ್ಲ. ನಾನು ಮುಂಚೆನೇ ಹೇಳಿರ್ಲಿಲ್ವಾ ನನಗೆ ಏನು ಗೊತ್ತಾಗಲ್ಲ ಅಂತ, ಹಂಗೇನೆ ನನಗೆ ಏನು ಗೊತ್ತಾಗಲಿಲ್ಲ ಅಂದ್ಬಿಡೋಣ ಅಂತ
ಇಲ್ಲ ಇಲ್ಲ, ಹಂಗಲ್ಲ. ನಾನು ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಉಪ್ಪಿ ಸರ್ ಜಾನನ.
ಅಲ್ವಾ? ಉಪ್ಪಿ ಜಾನರ್ ಅಂತಾನೆ ಆಗೋಗಿದೆ.
ಹೌದು.
ಚೆನ್ನಾಗಿದೆ. ಲಾಸ್ಟ್ ವೀಕು ವೆದರ್ ಸ್ವಲ್ಪ ಚೆನ್ನಾಗಿತ್ತು, ಇವಾಗ ಮತ್ತೆ ಚಳಿ ಸ್ಟಾರ್ಟ್ ಆಗೋಗಿದೆ. ಇವತ್ತು 5 ಡಿಗ್ರಿ ಇದೆ, ಪರವಾಗಿಲ್ಲ ಇವತ್ತು. ಆದರೆ ನಿನ್ನೆ ರಾತ್ರಿಯಿಂದ ಮಳೆ ಬಂದು ಮಳೆ ಬಂದು ಫುಲ್ ಗಾಳಿ ಚಳಿ ಹೊಡಿತಾ ಇದೆ.
ಗಾಳಿ.
ಹೀಟರ್ ಹಾಕಿರ್ತಾರೆ ಅಂತ ಅನ್ಕೋತೀನಿ ಥಿಯೇಟ್ರಲ್ಲಿ.
ನಾನು ಜಾಕೆಟ್ ಹಾಕೊಂಡು ರೆಡಿಯಾಗಿ ಬಂದಿದ್ದೀನಿ, ಹೇಳೋಕ್ಕಾಗಲ್ಲ. ಗೈಸ್, ಫೈನಲಿ ಥಿಯೇಟ್ರ್ ಹತ್ರ ಬಂದಿದ್ದೀವಿ. ಇದೇ ಥಿಯೇಟರು ಕ್ಯಾಪಿಟಾಲ್ ಅಂತ. ಇಷ್ಟು ಚಿಕ್ಕದು, ನಾನು ಇನ್ನೂ ದೊಡ್ಡದಿರುತ್ತೆ ಅಂತ ಅನ್ಕೊಂಡಿದ್ದೆ.
ಹೌದು, ಹೆಸರಿಗೇನೋ ಹಾಲಿವುಡ್ ಅಂತ ಬೇರೆ ಹಾಕೊಂಡವನಲ್ಲಿ.
ನಮ್ಮ ಬುಬ್ಲಿಂಗನಲ್ಲೂ ಒಂದು ಥಿಯೇಟರ್ ಇದೆ, ಆದರೆ ಅದು ಸ್ವಲ್ಪ ಹಳೇದು.
ಆದರೆ ಹೌದು, ಆಮೇಲೆ ಕನ್ನಡ ಮೂವೀಸ್ ಹಾಕಲ್ಲ ಅಲ್ಲಿ. ಕನ್ನಡ ಮೂವೀಸ್ ಹಾಕ್ಬೇಕು ಅಂತಂದರೆ ಇದರ್ ಜಿಂಡಲ್ಫಿಂಗನ್ಗೆ ಹೋಗ್ಬೇಕು, ಇಲ್ಲ ಸ್ಟುಟ್ಗಾರ್ಟ್ಗೆ ಬರ್ಬೇಕು.
ಅದು ಇನ್ನೂ ಚಿಕ್ಕದು ಅನ್ಸುತ್ತೆ. ಯಾ,
ಆದರೆ ಇದು ಫುಲ್ ಶೋ ಬುಕ್ ಆಗಿದೆ.
ಹೌದಾ?
100+ seats full book ಆಗೋಗಿದೆ.
ಓ, 100 ಸೀಟರ್ ಅಂದರೆ ಸ್ವಲ್ಪ ದೊಡ್ಡದೇನೆ.
ಸಿಕ್ಕಾಪಟ್ಟೆ ಕನ್ನಡದವ್ರು ಬಂದಿದ್ದಾರೆ ನೋಡಿ ಇವತ್ತು.
ಹೌದು, ಫುಲ್.
ಹೆಚ್ಚು ಕಮ್ಮಿ ಇಲ್ಲಿರೋರೆಲ್ಲ ನಮ್ಮ ಕನ್ನಡದವ್ರು.
ಹೌದು, ಎಷ್ಟು ಜನ ಇದ್ದಾರೆ.
ಹೌದು, ನಮಗೆ ಮೈಸೂರವ್ರು ಒಬ್ರು ಸಿಕ್ಕಿದ್ರು, ನಮ್ಮ ಸಬ್ಸ್ಕ್ರೈಬರ್ ಆ್ಯಂಡ್ ಫಾಲೋವರ್. ಸೊ ಅವ್ರ ಜೊತೆ ಮೂವಿ ನೋಡ್ತಾ ಇದ್ದೀವಿ ಇವತ್ತು.
ಓಪನ್ ಅಂತ ಹಾಕಿದ್ದಾರೆ, ಬನ್ನಿ ಹೋಗೋಣ.
ಫುಲ್ ಹೌಸ್ಫುಲ್ ಇವಾಗ, ಏನು ಕಾಣಿಸ್ತಿಲ್ಲ.
ಏನು ಇದು ಇಲ್ಲ, ನಂಬರ್ ಇಲ್ಲ.
ಗೈಸ್, ಥಿಯೇಟರ್ ಎಲ್ಲ ಫುಲ್ ಫಿಲ್ ಆಗ್ಬಿಟ್ಟಿದೆ. ಎಲ್ಲ ಗಿಜಿ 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 ಅಂತ ಇದ್ದಾರೆ ಕನ್ನಡದಲ್ಲಿ. ಚೆನ್ನಾಗಿದೆ.
ಗೈಸ್, ನಾನು ರಶ್ಮಿ ಮೂವಿ ಮುಗಿಸ್ಕೊಂಡು ಇವಾಗ ಟ್ರೈನ್ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿಂದ ಇವಾಗ ಬೂಬ್ಲಿಂಗನ್ಗೆ ಹೋಗಬೇಕು. ಮೂವಿ ಹೆಂಗಿತ್ತು ಏನು ಅಂತ ನಾವು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀವಿ. ಇವಾಗ ಟ್ರೈನ್ ಬರೋ ಟೈಮ್ ಆಗಿದೆ. ಟ್ರೈನ್ ಇಳ್ಕೊಂಡು ನಿಮಗೆ ಫೋಕಸ್ ಸಿಗ್ತಾ ಇಲ್ವಾ ಅಂತ ಹೇಳ್ತೀವಿ. ಗೈಸ್, ಟೈಮ್ ಬಂದು ಇವಾಗ ಹೆಚ್ಚು ಕಮ್ಮಿ 3:30 ಆಯಿತು. ಇವಾಗಷ್ಟೇ ನಾವು ಬೂಬ್ಲಿಂಗನ್ ರೀಚ್ ಆದ್ವಿ. ಸೊ ಇವಾಗ ನಿಮಗೆ ನಮ್ಮ UI ಸಿನಿಮಾದ ಅನುಭವ ಸ್ಲ್ಯಾಶ್ ರಿವ್ಯೂ ಕೂಡ ಸಮಯ. ಆದರೆ ಫಸ್ಟು ರಶ್ಮಿಗೆ ಹೇಳಕ್ಕೆ ಬಿಡ್ತೇನೆ.
ಹೌದಾ? ಯಾಕೆ ನಾನು ಫಸ್ಟು?
ಫಸ್ಟ್ ನೀನೇ, ಲೇಡೀಸ್ ಫಸ್ಟ್.
ಆಯಿತು, ಓಕೆ. ನನಗೆ ಮೂವಿ ಇಷ್ಟ ಆಯಿತು ಅನ್ನೋದಕ್ಕಿಂತ ಒಂದು ರೇಂಜಿಗೆ ಅರ್ಥ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ, ಆಯಿತಾ? ತುಂಬ ಕಾಂಪ್ಲಿಕೇಟೆಡ್ ಅನ್ನಿಸ್ತು ನನಗೆ ಮೂವಿ. ಅದು ತುಂಬ ಉಪೇಂದ್ರ ಸರ್ ಥರ ತುಂಬ ಬುದ್ಧಿವಂತರಿಗೆ ಮಾತ್ರ ಅರ್ಥ ಆಗೋದು ಅನಿಸುತ್ತೆ. ನಾನು ಅವ್ರು ಫೋಕಸ್ ಮಾಡಬೇಕು ಅಂತ ಹೇಳಿದ್ರು ಅಂದ್ಬಿಟ್ಟು ತುಂಬ ಫೋಕಸ್ ಮಾಡಿ ನೋಡಿ ತಲೆನೋವು ಬಂದ್ಬಿಡ್ತು ಮಧ್ಯದಲ್ಲಿ. ಸೊ ಬಿಡು ಅಂತ ಸುಮ್ಮನೆ ಬಿಟ್ಟೆ. ಅಷ್ಟರಲ್ಲೆಲ್ಲ ಸ್ಟೋರಿ ಮಿಸ್ ಆಗೋಯ್ತು ಅಂತ ನನ್ಗನ್ನಿಸ್ತು.
ಫೋಕಸ್ ಮಾಡೋ ಟೈಮಲ್ಲಿ ಔಟ್ ಆಫ್ ಫೋಕಸ್ ಆಗ್ಬಿಟ್ಟಿದ್ಯಾ?
ಹೌದು, ಹಾಗೆ ಏನೋ ಆಯಿತು. ಆದರೆ ಮೂವಿಲಿ ತುಂಬ ಒಳ್ಳೆ ಮೆಸೇಜ್ ಇದೆ. Overall it was a good movie. Upendra ಅವರು ಯಾವ ಥರ ಮೂವಿ ಮಾಡಿರ್ತಾರೆ ಅಂತ ನಾವು ಅಂದ್ಕೊಂಡಿದ್ವೋ ಹಾಗೆ ಇದೆ ಮೂವಿ. ತುಂಬ ಕಾಂಪ್ಲಿಕೇಟೆಡ್ ಆಗಿ ತುಂಬ ಕನ್ಫ್ಯೂಸ್ ಮಾಡಿ ಕಳಿಸಿದ್ರು.
ಹುಳ ಹುಳ ಬಿಟ್ಟಿದಾರಾ ಉಪ್ಪಿ ಸರ?
ಹೌದು, ಯಾ, ನಾವು I am not disappointed. ಇದೇ ಅಲ್ವಾ ಎಕ್ಸ್ಪೆಕ್ಟೇಷನ್, ಇದೇ ಎಕ್ಸ್ಪೆಕ್ಟ್ ಮಾಡಿದ್ದು ನಾನು.
ಕಾಸು ಕೊಟ್ಟು ಹುಳ ಬಿಡ್ಸ್ಕೊಬರೋದು.
ಹೌದು, it's an experience.
I think only Uppi can do that.
Yeah, ಅದು ಖುಷಿ ಪಡ್ಸೋದು ಹುಳ ಬಿಟ್ಬಿಟ್ಟು.
ಹೌದು. ಸೊ ನನಗೆ ಹೆಂಗೆ ಅನ್ನಿಸ್ತು ಮೂವಿ ಅಂತಂದರೆ, ನಾನು ನಿಮಗೆ ಮುಂಚೆನೇ ಹೇಳ್ದಂಗೆ ನಾನು ಕ್ಲಿಯರ್ ಮೈಂಡಲ್ಲಿ ಹೋಗೋಣ ಅಂತಲೇ ಹೋಗಿದ್ದೆ. ಸೊ ನನಗೇನು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ. ನಿಮಗೆ ಆಲ್ರೆಡಿ ಗೊತ್ತು, ಇದು ಸಿನಿಮಾದಲ್ಲಿ ಸಿನಿಮಾ ತೋರ್ಸೋಕೆ ಹೋಗಿದ್ದಾರೆ ಉಪ್ಪಿ. ಆ ಸಿನಿಮಾದೊಳಗೆ ಬರೋ ಸಿನಿಮಾ ಹೆಸರೇ UI. Typical ಒಂಥರ ಉಪೇಂದ್ರನ್ ಮೂವಿ, ಬಟ್ ಉಪೇಂದ್ರನ್ ಮೂವಿ ಅಲ್ಲ. ಉಪೇಂದ್ರನ್ ಮೂವಿ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಅವರು ನಿಮ್ಗೆ ಮುಂಚೆನೇ ಗೊತ್ತಿರೋಂಗೆ ಯಾವ ವಿಷಯನೂ ಡೈರೆಕ್ಟಾಗಿ ಹೇಳಲ್ಲ. ಎಲ್ಲ ಇಂಡೈರೆಕ್ಟ್ ಮೆಸೇಜಸ್ನ ಮೂವಿ ಲವ್ಸ್ ಇಟ್ಬಿಟ್ಟು ನೀವು ನೋಡ್ಕೊಳ್ಳಿ, ಫೋಕಸ್ ಮಾಡಿ. ಇದರಲ್ಲೂ ಅಷ್ಟೇ ತುಂಬ ವಿಷಯಗಳಿದೆ ನಿಮಗೆ. ಆ ಸತ್ಯ ಕಲ್ಕಿ ಅನ್ನೋ ಕ್ಯಾರೆಕ್ಟರಿಂದ ಹಿಡಿದು ಒಂದು ಎಲ್ಲರಿಗೂ ಅರ್ಥ ಆಗೋ ಥರ ಒಂದು ಧರ್ಮ, ಇನ್ನೊಂದು ಅಧರ್ಮ, ಪಾಸಿಟಿವಿಟಿ ನೆಗೆಟಿವಿಟಿ, ಸೊಸೈಟಿಲಿ ಪಾಸಿಟಿವಿಟಿನ ಹೆಂಗೆ ಜನ ತಗೋತಾರೆ, ನೆಗೆಟಿವಿಟಿಗೆ ಯಾವ ಥರ ತಗೋತಾರೆ, ನೆಗೆಟಿವಿಟಿಗೆ ಜನ ಹೆಂಗೆ ಅಟ್ರ್ಯಾಕ್ಟ್ ಆಗ್ತಾರೆ, ಆ್ಯಂಡ್ ನಮ್ಮ ಎಲೆಕ್ಟೋರಿಯಲ್ ಸಿಸ್ಟಮು, ಜಾತಿ, ಧರ್ಮ, ಮೀಡಿಯಾ, ಇದೆಲ್ಲ ಯಾವುದ್ರ ಮೇಲೆ ಫೋಕಸ್ ಮಾಡ್ತಾ ಇದೆ, ಜನ ಇವಾಗ ಯಾವುದ್ರ ಕಡೆ ಒಲವು ತೋರಿಸ್ತಾ ಇದ್ದಾರೆ. ಒಂದು ಫಿಲ್ಮಲ್ಲಿ ಒಂದಿದೆ, 2,500 ವರ್ಷ ಹಿಂದೆ ಒಬ್ಬ ಇದೆಲ್ಲದಿಂದ ಆಚೆ ಬಂದು ಬುದ್ಧ ಬುದ್ಧ ಆದ, ಇವಾಗ ಹುಡುಕ್ತಾ ಇದ್ದೀನಿ ಅಂತ ಈ ಥರ ಸುಮಾರು ಹಿಡನ್ ಮೆಸೇಜಸ್ ಇದೆ. ನಿಮ್ಗೆ ಆ ಥರ ಹೇಳ್ತಾ ಹೋದರೆ ಒಂಥರ ಸ್ಪಾಯ್ಲರ್ ಆಗಿಬಿಡುತ್ತೆ. ಸೊ ನಾನು ಆದಷ್ಟು ಇದನ್ನು ಬ್ರೀಫಾಗಿ ಇಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಓವರ್ ಆಲ್ ನನಗೆ ಸಿನಿಮಾ ಇಷ್ಟ ಆಯಿತು. ಆದರೆ ಸಿನಿಮಾ ಒಂಥರ ಇನ್ಕಂಪ್ಲೀಟ್ ಬಟ್ ಕಂಪ್ಲೀಟ್. ಸಿನಿಮಾದಲ್ಲಿ ಏನೂ ಇಲ್ಲ, ಆದರೆ ಎಲ್ಲ ಇದೆ. ಅದಕ್ಕೆ ಫೋಕಸ್ ಇಂಪಾರ್ಟೆಂಟ್ ಅಲ್ವಾ? ಅದಕ್ಕೆ ಅವರು ದಡ್ರಿಗೆ ಮಾತ್ರ ಅಂತ ಬೇರೆ ಹಾಕಿರೋದು ಇದು.
ಹೌದು, ಅದೇ
ಯಾಕಂತಂದರೆ ಬುದ್ಧಿವಂತರಿಗೆ ಹೆಚ್ಚು ಕಮ್ಮಿ ಈ ವಿಷಯಗಳೆಲ್ಲ ಗೊತ್ತು, ಆದರೆ ದಡ್ರ ಥರ ಇರ್ತಾರೆ. ಸಿಕ್ಕಾಪಟ್ಟೆ ಬುದ್ಧಿವಂತ ಗುರು ಉಪ್ಪಿ ಅಂತೂ. ಆಮೇಲೆ ಅಲ್ಲಿ ಬರೋ ಕ್ಯಾರೆಕ್ಟರ್ಸ್ ಆಗಲಿ, ಒಂದು ಚಿಕ್ಕ ಚಿಕ್ಕ ಸೀನ್ಗಳಿದೆ, ಇಲ್ಲಾಜಿಕಲ್ ಅಂತ ಅನ್ಸ್ಬೋದು, ಬಟ್ ನೀವು ಅದನ್ನು ಫೋಕಸ್ ಮಾಡಿ ನೋಡಿದ್ರೆ ಅದರಿಂದನೂ ಒಂದು ಮೆಸೇಜ್ ಇದೆ. ಸೊ ಉಪ್ಪಿ ಏನು ಮಾಡಿದ್ದಾರೆ, ಒಂದು ಮೆಸೇಜ್ ಕೊಡೋಕೆ ಹೋಗಿಲ್ಲ ಈ ಸಿನಿಮಾದಲ್ಲಿ.
1000 ಮೆಸೇಜ್ ಇದೆ.
ಹೌದು, ನಿಮಗೆ ಯಾವ್ದು ಕನೆಕ್ಟ್ ಆಗುತ್ತೆ, ಯಾವ್ದು ರಿಲೇಟ್ ಆಗುತ್ತೆ ಅದನ್ನು ರಿಲೇಟ್ ಮಾಡ್ಕೊಳ್ಳಿ ಅಂತ ಆ ಥರ ಆಬ್ಸ್ಟ್ರಾಕ್ಟಾಗಿ ಬಿಟ್ಬಿಟ್ಟಿದ್ದಾರೆ. ಕೆಲವು ಕಡೆ ನನಗೂ ಅನ್ನಿಸ್ತು, ಓ ಇದೇನು ಅರ್ಥ ಆಗಲಿಲ್ಲ ಅಂತ. Especially Upendra as a director ಮೂವಿಲಿ ಬರ್ತಾರೆ, ಆ ಸೀನು ಸ್ವಲ್ಪ ಹುಳ ಬಿಡುತ್ತೆ. ಆ ಟೈಮಲ್ಲಿ ಆ್ಯಕ್ಚುಲಿ ಫೋಕಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ನಡೀತಾ ಇದೆ ಇಲ್ಲಿ ಅಂತ.
ಹೌದು.
ಆದರೆ ಒಂಥರ ಗುರು, ಆ the end ಬದಲು the endless ಅಂತ ಕೊಡೋದು, the endless ಅನ್ನೋದ್ರಲ್ಲೂ ಒಂದು ಮೆಸೇಜ್ ಇದೆ. ನನ್ಗೆ ಗೊತ್ತಿಲ್ಲ ನಾನು ಫುಲ್ ಮೂವಿನೇ ಹೇಳ್ತಿದ್ದೀನೋ ಏನೋ ಅಂತ, ಬಟ್ ಚೆನ್ನಾಗಿತ್ತು ಮೂವಿ.
ಆ ಟೈಟಲ್ ಕಾರ್ಡ್ ಬರುತ್ತಲ್ಲ, ಬುದ್ಧಿವಂತರೆಲ್ಲ ಎದ್ದೋಗ್ಬಿಟ್ಟು ದಡ್ರು ಮಾತ್ರ ಮಾತ್ರ ಮೂವಿ ನೋಡಿ ಅಂತ, ಆ ತರ ಒಂದ್ ಮೆಸೇಜ್ ಹಾಕೋಕಾಗೋದು ಉಪ್ಪಿಗೈಲ್ ಮಾತ್ರ. ಬೇರೆ ಯಾವ್ದಾರು ಹಾಕ್ಬಿಟ್ಟಿದ್ರೆ ಅಫೆಂಡ್ ಆಗ್ಬಿಡ್ತಿದ್ರು ಜನ, ಎದ್ದೇ ಹೋಗ್ಬಿಡ್ತಿದ್ರು ಅನ್ಸುತ್ತೆ.
ಪ್ರೊಡ್ಯೂಸರ್ ಒಪ್ಕೋಬೇಕಲ್ಲ, ಈ ಥರ ಆಗ್ತಿದ್ದೀನಿ ನಾನು ಫಸ್ಟ್ ಇದರಲ್ಲೇ ಅಂತಂದರೆ ಕಾಲಿಗೆ ಬಿದ್ದುಬಿಡ್ತಾರೆ producer.
ಹೌದು.
Only Upendra can do that. ಆದರೆ ಉಪೇಂದ್ರ ಅವರು ಯಾಕೆ ದಡ್ರೆಲ್ಲ ಮೂವಿ ನೋಡಿ ಬುದ್ಧಿವಂತರೆಲ್ಲ ಎದ್ದು ಹೋಗ್ಬಿಡಿ ಅಂತಂದಿದ್ದಾರೆ ಅಂತ ನಿಮಗೆ ಫೋಕಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂತಂದರೆ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ಮೆಸೇಜು, ಎಕ್ಸ್ಟ್ರಾರ್ಡಿನರಿ ಸಬ್ಜೆಕ್ಟ್ ಥರ ಏನೂ ಇಲ್ಲ, ಎಲ್ಲ ನಮ್ಮ ಸುತ್ತಮುತ್ತ ನಡೆಯೋದೇನೆ. ಆದರೆ ಅದನ್ನು ಹೆಂಗೆ ಅರ್ಥ ಮಾಡ್ಕೋತೀವಿ, ಹೆಂಗೆ ಇಗ್ನೋರ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮೂವಿ ಬೇಸ್ಡ್ ಆಗಿದೆ.
ಇಲ್ಲ ಹೆಂಗ್ ಇಗ್ನೋರ್ ಮಾಡ್ತೀವಿ.
ಸೊ ಯಾರು ಬುದ್ಧಿವಂತರು ಯಾರು ದಡ್ರು ಅಂತ ನೀವು ಸಿನಿಮಾ ನೋಡಿ ತಿಳ್ಕೊಬೇಕು. ಇವಾಗ ಲೈಟಾಗಿ ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ನಾವು ಸ್ಟಾರ್ಟ್ ಮಾಡಿದಾಗ ಮಳೆ ಇರಲಿಲ್ಲ. ಸೊ ಇನ್ನೇನಾದರೂ ಹೇಳೋದಿದೆಯಾ ಮೂವಿ ಬಗ್ಗೆ? ಆ್ಯಂಡ್ ಥಿಯೇಟ್ರಲ್ಲಂತೂ ಆಲ್ಮೋಸ್ಟ್ ಹೌಸ್ಫುಲ್ ಆಗೋಗಿತ್ತು ಇದು ಶೋ. ಜರ್ಮನಿದು ಫಸ್ಟ್ ಡೇ ಫಸ್ಟ್ ಶೋ ಲೆಕ್ಕ ಇವತ್ತು ನಾವು ಹೋಗಿದ್ದಿದ್ದು.
ಯಾ,
ಆಲ್ಮೋಸ್ಟ್ ಥಿಯೇಟ್ರ್ ಫುಲ್ ಆಗೋಗಿತ್ತು.
ಆಮೇಲೆ ಎಷ್ಟು ಕನ್ನಡದವ್ರು ನೋಡಿದ್ ನಾವ್ ಇವತ್ತು.
ಹೌದು, ಅಷ್ಟು ಜನ ಕನ್ನಡದಲ್ಲಿ ಥಿಯೇಟ್ರಲ್ಲಿ ಕೂತ್ಕೊಂಡು ಮಾಮೂಲು ಕೂಳೆ ಮಾಡ್ತಾ ಇರ್ತಾರಲ್ಲ, ಡೈಲಾಗ್ಸ್ ಹೊಡ್ಕೊಂಡು ಕಿರ್ಚಾಡ್ಕೊಂಡು.
ಹೌದು, ಕಿರ್ಚಾಡ್ಕೊಂಡು ಚೆನ್ನಾಗಿತ್ತು,
ಸೊ ಆ ಥರ ಎಲ್ಲ ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್.
ಒಳ್ಳೆ ಎಕ್ಸ್ಪೀರಿಯನ್ಸ್,
ಹೌದು, ನಾವು ನೋಡಿದ ಫಸ್ಟ್ ಮೂವಿ ಉಪೇಂದ್ರ ಅವ್ರದ್ದು UI.
Very memorable experience.
ಹೌದು, Nice experience. Theatre okay okay ಇತ್ತು, ಆದರೆ ವೈಬ್ ಚೆನ್ನಾಗಿತ್ತು.
ಹೌದು. ಯಾ, ಇದೇ ನಮ್ಮ ಮನೇಲಿ ಕುತ್ಕೊಂಡು ಆಮೇಲೆ ಟಿವಿಯಲ್ಲಿ ನೋಡೋಣ ಅಂತ ಅನ್ಕೊಂಡ್ರೆ ನಿಮ್ಗೆ ಖಂಡಿತ ಮೂವಿ ಏನು ಅರ್ಥ ಆಗಲ್ಲ. ಯಾಕೆಂದ್ರೆ ಮೂವಿಗೆ ಬೇಕಾಗಿರೋದೇ ಫೋಕಸ್. ಆ ಫೋಕಸ್ ಸಿಗ್ಬೇಕಂದ್ರೆ ನೀವು ಥಿಯೇಟರ್ಗೆ ಹೋಗ್ಬೇಕು.
ಆದರೆ ಎಷ್ಟೇ ಫೋಕಸ್ ಮಾಡಿ ನೋಡಿದ್ರು ನೀವು ಅಲ್ಲಿ ಕೆಲವು ಥಿಂಗ್ಸು ಎವಿಡೆಂಟ್ ಆಗಿದೆ, ಕೆಲವು ಥಿಂಗ್ಸು ಒಂಥರ ಹಿಡನ್ ಮೆಸೇಜ್ ಥರ ಇದೆ.
ಅಯ್ಯ,
ಸೊ ನೀವು ಜಾಸ್ತಿ ಫೋಕಸ್ ಮಾಡಿದಷ್ಟು ನೀವು ಮೂವಿಲಿ ಉಪೇಂದ್ರ ನಿಮಗೆ ಅರ್ಥ ಆಗಬೇಕು ಅಂತ ಏನು ಹೇಳ್ತಿದ್ದಾರೆ ಅದು ಮಾತ್ರ ಅರ್ಥ ಆಗುತ್ತೆ.
ಕಳ್ದೋಗ್ತೀರಾ.
ನೀವು ಅರ್ಥ ಮಾಡ್ಕೊಳ್ಳಿ ಅಂದ್ಬಿಟ್ಟಿರೋದು ನಿಮಗೆ ಫೋಕಸ್ ಮಾಡಿದ್ರೆ ಮಾತ್ರ ಅರ್ಥ ಆಗೋದು. ಸೊ ಇದೆಲ್ಲ ಸಿಕ್ಕಾಪಟ್ಟೆ ಇಂಟೆಲಿಜೆಂಟ್ ಥಾಟ್ಸಲ್ಲಿ ಮಾಡಿದ್ದಾರೆ ಉಪೇಂದ್ರ. UI ಅಂತಂದರೆ ಮೋಸ್ಟ್ಲಿ ಅದು ಮೂವಿಲಿ ಯೂನಿವರ್ಸಲ್ ಇಂಟೆಲಿಜೆನ್ಸ್ ಅಂತ ಇದೆ. ನನ್ನನ್ನು ಕೇಳಿದ್ರೆ ಅದು ಉಪೇಂದ್ರ ಇಂಟೆಲಿಜೆನ್ಸ್ ಆ್ಯಕ್ಚುಲಿ ಈ ಮೂವಿಲಿ ಇರೋದು.
ಚೆನ್ನಾಗಿದೆ ಉಪೇಂದ್ರ ಇಂಟೆಲಿಜೆನ್ಸ್.
ನಿಜವಾಗ್ಲೂ ಅದನ್ನೇ. ಯಾಕಂತಂದ್ರೆ ಮೂವಿ ಒಳಗೆ ಮೂವಿ ತೋರಿಸಿ, ಒಳಗಡೆ ಮೂವಿ ನಿಮ್ಗೆ ಯಾವ ಮೆಸೇಜ್ ಹೇಳ್ತಾ ಇದೆ, ನೀವು ನೋಡ್ತಿರೋ ಮೂವಿ ಯಾವ ಮೆಸೇಜ್ ಹೇಳ್ತಾ ಇದೆ, ಅಂಡ್ ಕೊನೆಗೆ ಉಪೇಂದ್ರ ಬಂದು ಸೈಕ್ ಮಾಡೋ ಲಾಸ್ಟ್ ಸೀನಲ್ಲಿ ಏನು ಮೆಸೇಜ್ ಹೇಳ್ತಾ ಇದಾರೆ, ಇದೆಲ್ಲ ಅರ್ಥ ಮಾಡ್ಕೊಳ್ಳೋಷ್ಟ್ರೊಳಗೆ ಗೈಸ್ ಕಾಳದೋಗ್ತೀರಾ.
ಕಳ್ದೋಗ್ತೀರಾ.
So overall it was a nice movie. Upendra ಅವ್ರ ಮೂವಿ ಅಂತಂದ್ರೆ ನಾವು ಮಿಸ್ ಮಾಡದೆ ನೋಡ್ತೀವಿ. ಅದು 9 ಇಯರ್ಸ್ ಆದಮೇಲೆ ಅವ್ರು ಡೈರೆಕ್ಟ್ ಮಾಡಿದ್ದಾರೆ ಅಂತಂದ್ರೆ ನಮ್ಮ ಪುಣ್ಯ.
ಹೌದು
ಅವ್ರು ಇನ್ನೊಂದಷ್ಟು ಸಿನಿಮಾ ಮಾಡಲಿ. ಸೊ ಈ ಸಿನಿಮಾದಲ್ಲಿ ಮೇನ್ ಅವ್ರು ಏನು ಹೇಳಕ್ ಮಾಡ್ತಿದ್ದಾರೆ ಅಂತಂದ್ರೆ, ನಾವು ಆ್ಯಸ್ ಎ ಸೊಸೈಟಿ ನಾವು ಹೆಂಗೆ ಆಗೋಗಿದ್ದೀವಿ, ಹೆಂಗಿದ್ದವರು ನಾವು ಎಲ್ಲ ಹುಟ್ಟುತ್ತಾ ಎಲ್ಲರೂ ಒಳ್ಳೆಯವರೇನೆ, ಆಮೇಲೆ ನಮ್ಮ ಗ್ರೀಡು ಪವರು ಇದರಿಂದ ಹಾಳಾಗ್ತೀವಿ ಅನ್ನೋ ಮೆಸೇಜ್ನ ತುಂಬ ಚೆನ್ನಾಗಿ ಎಣೆದಿದ್ದಾರೆ ಉಪ್ಪಿ ಸರ್. ಇವಾಗ ಏನು ಗುರು, ಮೂವಿ ನೋಡಿಲ್ದೇ ಇರೋರಿಗೆ ನೀನು ಮೂವಿ ನೋಡಿ ಅಂತ ಸಜೆಸ್ಟ್ ಮಾಡ್ತೀಯಾ ಅಂತ ಕೇಳಿದ್ರೆ ಅದನ್ನು ಉಪೇಂದ್ರ ಅವ್ರು ಆಗಲೇ ಹೇಳ್ಬಿಟ್ಟಿದ್ದಾರೆ. ಬುದ್ಧಿವಂತರೆಲ್ಲ ಹೋಗ್ಬೇಡಿ, ದಡ್ರೆಲ್ಲ ಹೋಗಿ. ಯಾಕಂತಂದರೆ ಇಲ್ಲಿ ಯಾರೂ ಬುದ್ಧಿವಂತರಲ್ಲ, ಬುದ್ಧಿವಂತರಾಗಿರೋರು ದಡ್ರ ಥರ ಇರೋದ್ರಿಂದ ಎಲ್ಲರೂ ಈ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ಮಳೆ ಜಾಸ್ತಿ ಆಗೋಯ್ತು, ನೆಂದೆ ಹೋದ್ವಿ ಅರ್ಧ.
ಹೌದು.
ಸೊ ಇದಾಗಿತ್ತು ನಮ್ಮ ಇವತ್ತಿನ ಮೂವಿ ವ್ಲಾಗ್. ಹೋಪ್ ನಿಮಗೆಲ್ಲ ಇಷ್ಟ ಆಯಿತು ಅಂತ. ನೀವೇನಾದರೂ UI cinema ನೋಡಿದರೆ ನಿಮಗೆ ಫೋಕಸ್ ಸಿಕ್ಕಿದ್ರೆ ನೀವು ಆ ಸಿನಿಮಾದಲ್ಲಿ ಏನು ಫೋಕಸ್ ಮಾಡಿ ಯಾವ ಮೆಸೇಜ್ನ ಹಿಡಿದ್ರಿ ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ನೀವೇನಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವೀಡಿಯೋನ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಆ್ಯಂಡ್ ನಾವು ಸಿಗ್ತೀವಿ ನಿಮಗೆ ನಮ್ಮ ಮುಂದಿನ ವ್ಲಾಗ್ನಲ್ಲಿ. Until then you all take care and thank you for watching. See you next time. Bye.
Bye.